ಈ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಮಕ್ಕಳು ವಿದ್ಯುತ್ ತಂತಿಯನ್ನ ಹಿಡಿದು ನೇತಾಡುತ್ತಿರುವಂತಹ ವಿಡಿಯೋ ವೈರಲ್ ಆಗಿದೆ. ಕೆಳಗಡೆ ನೀರು ಹರಿತಾ ಇದೆ. ಆ ನೀರಿನ ಮಧ್ಯೆ ಒಂದು ವಿದ್ಯುತ್ ಕಂಬವಿದೆ. ಆ ನೀರಿನಲ್ಲಿ ಹತ್ತಾರು ಮಕ್ಕಳಿದ್ದಾರೆ. ಕೆಲವು ಮಕ್ಕಳು ಆ ವಿದ್ಯುತ್ ಕಂಬ ಹತ್ತಿ ವಿದ್ಯುತ್ ತಂತಿಯನ್ನ ಹಿಡಿದು ನೇತಾಡ್ತಿದ್ದಾರೆ. ಒಮ್ಮೆಲೆ ವಿಡಿಯೋ ನೋಡಿದ ಕ್ಷಣ ಎದೆ ಜಲ್ಲೆನಿಸುತ್ತೆ. ಒಂದೊಮ್ಮೆ ಆ ತಂತಿಯಲ್ಲಿ ವಿದ್ಯುತ್ ಇದ್ದಿದ್ರೆ ಎಂದು ಕೆಲವರು ಗಾಬರಿ ವ್ಯಕ್ತಪಡಿಸಿದ್ದಾರೆ. ಇಂತಹ ಕೆಟ್ಟ ಸಾಹಸಗಳನ್ನ ಯಾರೂ ಮಾಡಬೇಡಿ ಎಂದು ಜನರು ತಿಳಿ ಹೇಳಿದ್ದಾರೆ. ಯಾವುದೇ ಹಗ್ಗದಂತೆ ವಿದ್ಯುತ್ ತಂತಿ ಹಿಡಿದು ನೇತಾಡಿ ಅಲ್ಲೇ ಸಾಹಸ ಪ್ರದರ್ಶಿಸಿ ನಂತರ ನೀರಿಗೆ ಹಾರುತ್ತಿರೋದನ್ನ ನಾವು ಈ ವಿಡಿಯೋದಲ್ಲಿ ನೋಡಬಹುದಾಗಿದೆ. ಈ ಘಟನೆ ನಡೆದಿರೋದು ಎಲ್ಲಿ ಎನ್ನುವುದು ಮಾಹಿತಿ ಲಭ್ಯವಾಗಿಲ್ಲ. ಆದರೆ ಈ ವಿಡಿಯೋ ಮಾತ್ರ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ವಿಡಿಯೋ ನೋಡಿದಂತಹ ಸಾಕಷ್ಟು ಜನ ನಾನಾ ಬಗೆಯ ಕಾಮೆಂಟ್ಗಳನ್ನು ಮಾಡಿದ್ದಾರೆ. ಜೊತೆಗೆ ನಾನಾ ಜನ ಒಂದು ತಿಳಿ ಹೇಳಿದ್ದಾರೆ. ಅಂದ್ರೆ ಈ ರೀತಿ ಘಟನೆಗಳು ಮರುಕಳಿಸಬಾರದು, ಈ ರೀತಿ ವಿಡಿಯೋಗಳನ್ನ ಮಾಡಬೇಡಿ, ಫೇಮಸ್ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿ ವಿಡಿಯೋಗಳನ್ನ ಮಾಡುವಂಥದ್ದು ನಾವು ಸಾಕಷ್ಟು ನೋಡಿರ್ತೀವಿ. ಹಾಗಾಗಿ ಏನು ಈ ಒಂದು ವಿಡಿಯೋ ಮುಖಾಂತರವಾಗಿ ಆ ನೀರಿನಲ್ಲಿ ಬೀಳುವಂಥದ್ದು, ಅಂದ್ರೆ ಆ ವಿದ್ಯುತ್ ತಂತಿಯನ್ನ ಹಿಡಿದು ನೇತಾಡ್ತಿರುವಂತಹ ವಿಡಿಯೋ ವೈರಲ್ ಆಗ್ತಿದೆ. ಕೆಳಗಡೆ ನೀರು ಹರಿತಾ ಇದೆ, ಆ ನೀರಿನ ಮಧ್ಯೆ ವಿದ್ಯುತ್ ತಂತಿ ಕಂಬವಿದೆ, ಆ ನೀರಿನಲ್ಲಿ ಹತ್ತಾರು ಮಕ್ಕಳಿದ್ದಾರೆ. ಒಂದು ವೇಳೆ ಅಲ್ಲಿ ಏನು ವಿದ್ಯುತ್ ಇದ್ದಿದ್ರೆ, ಅಂದ್ರೆ ಕರೆಂಟ್ ಶಾಕ್ ಹೊಡೆಯೋ ತರ ಇದ್ದಿದ್ರೆ ಏನು ಗತಿ ಅನ್ನುವಂತಹ ಒಂದಷ್ಟು ಕಾಮೆಂಟ್ಗಳನ್ನ ಕೂಡ ಜನ ಮಾಡಿರುವಂಥದ್ದು. ಒಮ್ಮೆಲೆ ವಿಡಿಯೋ ನೋಡಿದ ತಕ್ಷಣ ಇದೆ ಜಲ್ ಅನ್ಸುತ್ತೆ. ಮತ್ತೊಮ್ಮೆ ವಿದ್ಯುತ್ ತಂತಿಯಲ್ಲಿ ವಿದ್ಯುತ್ ಇದ್ದಿದ್ರೆ ಎಂದು ಕೆಲವರು ಗಾಬರಿಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಮಕ್ಕಳ ಸ್ಥಿತಿ ಏನಾಗ್ತಾ ಇತ್ತು ಅನ್ನುವಂಥ ನಿಟ್ಟಿನಲ್ಲಿ ಜನ ಒಂದಷ್ಟು ಕಾಮೆಂಟ್ಗಳನ್ನ ಹಾಕಿದ್ದಾರೆ. ಒಟ್ಟಿನಲ್ಲಿ ಈ ವಿಡಿಯೋ ನೋಡುಗರ ಎದೆ ಜಲ್ಲೆನಿಸಿದೆ. ಯಾರೂ ಕೂಡ ಇಂತಹ ಕೆಟ್ಟ ಸಾಹಸಗಳನ್ನ ಮಾಡಬೇಡಿ ಎಂದು ಕೂಡ ಜನರು ತಿಳಿ ಹೇಳಿದ್ದಾರೆ. ಯಾವುದೇ ಹಗ್ಗದಂತೆ ವಿದ್ಯುತ್ ತಂತಿಯನ್ನ ಹಿಡಿದು ನೇತಾಡಿ ಅಲ್ಲೇ ಸಾಹಸ ಪ್ರದರ್ಶಿಸಿ ನಂತರ ನೀರಿಗೆ ಹಾರುತ್ತಿರೋದನ್ನ ನಾವು ಈ ವಿಡಿಯೋದಲ್ಲಿ ಕಾಣಬಹುದು. ಈ ಘಟನೆ ಎಲ್ಲಿ ನಡೆದಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿಲ್ಲ. ಆದ್ರೆ ಈ ವಿಡಿಯೋ ಬಹಳಷ್ಟು ವೈರಲ್ ಆಗಿದೆ.